ನಮಸ್ಕಾರ, welcome to YOYO TV Kannada. ಈಗಾಗಲೇ ಲೋಕಸಭೆಗೆ ಭಾರಿ ಸಿದ್ಧತೆ ಮಾಡಿಕೊಳ್ಳುತ್ತಿರುವ ರಾಜ್ಯ ಬಿಜೆಪಿಗೆ ಇದೀಗ ಕೆಲವರ ಟಿಕೆಟ್ ಫೈಟ್ ಬಿಜೆಪಿ ಹೈಕಮಾಂಡ್ಗೆ ಭಾರಿ ಹೆಡೆಕ್ ತಂದಿದೆ. ಹೌದು, ಬಿಜೆಪಿಯಲ್ಲಿ ಗೆಲ್ಲುವ ಕುದುರೆ ಎನ್ನಿಸಿಕೊಂಡಿದ್ದ ಮಾಜಿ ಸಚಿವ ಹಾಗೂ ಬಿಜೆಪಿಯ ಹಿರಿಯ ನಾಯಕ ct ravi ತಮ್ಮ ತಮ್ಮ ತವರಲ್ಲಿ ಸೋತು ಸುಣ್ಣವಾಗಿದ್ದು ತಮಗೆ ಗೊತ್ತಿರುವ ವಿಚಾರ. ಹೌದು, ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮ ಆಪ್ತನಿಂದಲೇ ಹೀನಾಯವಾಗಿ ಸೋತಿದ್ದರು. ಆದರೆ ಇದೀಗ ಸೋಲನ್ನು ಗೆಲುವಾಗಿಸಿಕೊಂಡು ಒಂದು ಹೆಜ್ಜೆ ಮುಂದಕ್ಕೆ ಹೋಗಲು ಪ್ರಯತ್ನಿಸುತ್ತಿರುವ ct ravi ತಮ್ಮ ಸ್ವಕ್ಷೇತ್ರ ಬಿಟ್ಟು ಬೇರೊಂದು ಲೋಕಸಭಾ ಕ್ಷೇತ್ರದ ಕಡೆ ಮುಖ ಮಾಡೋ ಸಿದ್ಧತೆ ನಡೆಸಿದ್ದು ಮತ್ತೆ ರಾಷ್ಟ್ರ ರಾಜಕಾರಣದಲ್ಲಿ ತಮ್ಮ ಅದೃಷ್ಟ ಪರೀಕ್ಷೆಗೆ ಮುಂದಾಗಿದ್ದಾರೆ ಎನ್ನಲಾಗಿದೆ. ಹೌದು, ರಾಜ್ಯದಲ್ಲಿ ಲೋಕಸಭೆ ಚುನಾವಣೆ ಕಾವು ಜೋರಾಗಿದೆ. ಗೆದ್ದವರು ಹುದ್ದೆ ಉಳಿಸಿಕೊಳ್ಳಲು ಹಾಗೂ ಸೋತವರು ಗೆದ್ದು ಬೀಗಲು ಟಿಕೆಟ್ ಸರ್ಕಸ್ ಆರಂಭಿಸಿದ್ದಾರೆ. ಈ ಮಧ್ಯೆ ಪ್ರಯೋಗ ಮಾಡಲು ಹೋಗಿ ಈಗಾಗಲೇ ವಿಧಾನಸಭಾ ಚುನಾವಣೆಯಲ್ಲಿ ಕೈ ಸುಟ್ಟುಕೊಂಡಿರುವ ಬಿಜೆಪಿ ಹೈಕಮಾಂಡ್ ಈ ಬಾರಿ ಎಚ್ಚರಿಕೆಯಿಂದ ಹೆಜ್ಜೆ ಇಡಲು ನಿರ್ಧರಿಸಿದೆ. ಹೀಗಾಗಿ ರಾಜ್ಯಾದ್ಯಂತ ಎಲ್ಲ ಕಾರ್ಯಕರ್ತರು ಹಾಗೂ ನಾಯಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಸಭೆ ನಡೆಸಿ ನಿರ್ಧಾರಕ್ಕೆ ಬರುವುದಾಗಿ ಬಿಜೆಪಿ ಹೇಳಿಕೊಂಡಿದೆ. ಈ ಮಧ್ಯೆ ಬೆಂಗಳೂರಿನಲ್ಲಿ ಭಾರಿ ಖ್ಯಾತಿ ಹಾಗೂ ಕೇಸರಿ ಪಾಳಯದ ಭದ್ರಕೋಟೆಯಾಗಿರುವ ಕ್ಷೇತ್ರ ಅದು ಬೆಂಗಳೂರಿನ ಉತ್ತರ ಕ್ಷೇತ್ರ. ಆದರೆ ಈ ಕ್ಷೇತ್ರವೇ ಇದೀಗ ಬಿಜೆಪಿ ಪಾಲಿಗೆ ತಲೆನೋವಾಗಿ ಪರಿಣಮಿಸಿದೆ. ಈಗಾಗಲೇ ಮಾಜಿ ಸಿಎಂ ಹಾಗೂ ಹಿರಿಯ ಕೇಂದ್ರ ಸಚಿವ ಡಿವಿ ಸದಾನಂದ ಗೌಡರು ರಾಜಕೀಯ ನಿವೃತ್ತಿ ಘೋಷಣೆ ಮಾಡಿದ್ದು, ಅವರು ಮುಂದಿನ ದಿನಗಳಲ್ಲಿ ಲೋಕಸಭೆ ಅಖಾಡಕ್ಕೆ ಇಳಿಯುವುದಿಲ್ಲ. ಹೀಗಾಗಿ ಬೆಂಗಳೂರು ಉತ್ತರ ಕ್ಷೇತ್ರಕ್ಕೆ ಯಾರು ಎಂಬ ಲೆಕ್ಕಾಚಾರ ಇದೀಗ ಆರಂಭವಾಗಿದೆ. ಈಗ ಬರ್ತಿರೋ ಎಕ್ಸ್ಕ್ಲೂಸಿವ್ ಮಾಹಿತಿಯ ಪ್ರಕಾರ ಈ ಕ್ಷೇತ್ರಕ್ಕೆ ಒಬ್ಬರು ಲಿಂಗಾಯತ ನಾಯಕರು ಪೈಪೋಟಿಯಲ್ಲಿದ್ದಾರೆ ಎನ್ನಲಾಗುತ್ತಿದೆ. ಈಗಾಗಲೇ ರಾಜ್ಯದ ಹಲವಾರು ಜವಾಬ್ದಾರಿ ನಿರ್ವಹಿಸಿ ಗೆದ್ದಿರೋ ಮಾಜಿ ಸಚಿವೆ ಹಾಗೂ ಹಾಲಿ ಸಂಸದೆ shobha karandlaje ಉತ್ತರ ಕ್ಷೇತ್ರದ ಟಿಕೆಟ್ ಬಯಸಿದ್ದಾರಂತೆ. ಇದರ ಜೊತೆಗೆ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದ ct ravi ಕೂಡ ತಮ್ಮ ಸೋಲನ್ನು ಗೆಲುವಿನಲ್ಲಿ ಬದಲಾಯಿಸಿಕೊಳ್ಳಲು ಈ ಕ್ಷೇತ್ರದ ಟಿಕೆಟ್ ನಿರೀಕ್ಷೆಯಲ್ಲಿದ್ದಾರಂತೆ. ಇನ್ನು ಬೆಂಗಳೂರಿನ ಎಲ್ಲಾ ಶಾಸಕರನ್ನು ವೈಯಕ್ತಿಕವಾಗಿ ಭೇಟಿ ಮಾಡಿರೋ ct ravi Bengaluru ಉತ್ತರ ಕ್ಷೇತ್ರಕ್ಕೆ ತನ್ನ ಹೆಸರನ್ನು ಪ್ರಸ್ತಾಪ ಮಾಡಿದಾಗ ಬೆಂಬಲಿಸುವಂತೆ ಕೋರಿದ್ದಾರಂತೆ. ಕೇವಲ ಬೆಂಗಳೂರು ಮಾತ್ರವಲ್ಲ, ಇತರ ರಾಜ್ಯಗಳ ಜೊತೆ ಕೂಡ ತಮಗಿರೋ ಬಾಂಧವ್ಯವನ್ನು ಬಳಸಿಕೊಂಡು ಅವರಿಂದಲೂ ಕೂಡ ಒತ್ತಡ ಹಾಕಿಸಿ ಬೆಂಗಳೂರು ಉತ್ತರದ ಟಿಕೆಟ್ ಪಡೆಯುವ ನಿರೀಕ್ಷೆಯಲ್ಲಿ ಇದ್ದಾರಂತೆ ct ravi. ಬೆಂಗಳೂರು ಉತ್ತರವೇ ಬೇಕೆಂದು ಏನಿಲ್ಲ, ಒಂದೊಮ್ಮೆ ಚಿಕ್ಕಮಗಳೂರು, ಉಡುಪಿ ಲೋಕಸಭಾ ಕ್ಷೇತ್ರವನ್ನು ಕೂಡ ತಮಗೆ ಬಿಟ್ಟುಕೊಟ್ಟರೂ ಅಡ್ಡಿ ಇಲ್ಲ, ಆದರೆ ಲೋಕಸಭೆ ಟಿಕೆಟ್ ಮಾತ್ರ ಬೇಕೇ ಬೇಕು ಎಂದು ct ravi ಪಟ್ಟು ಹಿಡಿದಿದ್ದಾರಂತೆ. ವಿಧಾನಸಭೆ ಚುನಾವಣೆಯ ಸೋಲಿಗೆ ಕೇವಲ ನಾನು ಮಾತ್ರ ಕಾರಣವಲ್ಲ, ನಾನು ದೇಶದ ವಿವಿಧ ಭಾಗಗಳಲ್ಲಿ ನಡೆದ ಚುನಾವಣೆಯಲ್ಲಿ ಪಕ್ಷವನ್ನು ಬಲಪಡಿಸಿರುವ ಕೆಲಸದಲ್ಲಿ ನಿರತವಾಗಿದ್ದೇವೆ ಎಂದು ಹೈಕಮಾಂಡ್ನಲ್ಲಿ ವಾದ ಮಾಡಿದ್ದಾರಂತೆ. ಆದರೆ ರಾಜ್ಯದಲ್ಲಿ ವಿಧಾನಸಭೆ ಚುನಾವಣೆಯ ಪ್ರಶ್ನೆ ಬಂದಾಗ ನನ್ನ ನೆರವಿಗೆ ಯಾರೂ ಬರಲಿಲ್ಲ, ಹೀಗಾಗಿ ನಾನು ಸೋಲುವಂತಾಯಿತು. ಇದಕ್ಕಾಗಿ ನನಗೆ ಚಿಕ್ಕಮಗಳೂರು ಹಾಗೂ ಉಡುಪಿ ಕ್ಷೇತ್ರದ ಲೋಕಸಭೆ ಟಿಕೆಟ್ ನೀಡಬೇಕು. ಒಂದೊಮ್ಮೆ ಈ ಕ್ಷೇತ್ರದಿಂದ shobha karandlaje ಸ್ಪರ್ಧಿಸುವುದಾದರೆ ಬೆಂಗಳೂರು ಉತ್ತರದಿಂದ ನನಗೆ ಟಿಕೆಟ್ ನೀಡಿ ಎಂದು ಹೈಕಮಾಂಡ್ಗೆ ct ravi ಒತ್ತಾಯಿಸಿದ್ದಾರಂತೆ. ಮೂಲಗಳ ಮಾಹಿತಿಯ ಪ್ರಕಾರ ಸದ್ಯ ರಾಜ್ಯ ಬಿಜೆಪಿಗೆ ct ravi ಅನಿವಾರ್ಯ. ಯಾವುದೇ ವಿಚಾರ ಬಂದರೂ ಪಕ್ಷವನ್ನು ಕಾಂಗ್ರೆಸ್ ವಾಗ್ದಾಳಿಯಿಂದ ರಕ್ಷಿಸೋದು ಅದು ct ravi ಮಾತ್ರ. ಹೀಗಾಗಿ ಸಿಟಿ ರವಿಗೆ ಕಡಹ ಖಂಡಿತವಾಗಿ ಟಿಕೆಟ್ ನಿರಾಕರಿಸೋದು ಬಿಜೆಪಿ ಹೈಕಮಾಂಡ್ಗೂ ಸುಲಭವಲ್ಲ. ಹೀಗಾಗಿ ಬಹುತೇಕ ಚಿಕ್ಕಮಗಳೂರು ಅಥವಾ ಬೆಂಗಳೂರು ಉತ್ತರದಲ್ಲಿ ಒಂದು ಸ್ಥಾನದ ಟಿಕೆಟ್ ರವಿ ಪಾಲಾಗುವುದು ಬಹುತೇಕ ಖಚಿತ ಎನ್ನಲಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.